ನಮಸ್ಕಾರ ಗೆಳೆಯರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದ ರಾಜಕೀಯದಲ್ಲಿ ಬಹಳಷ್ಟು ಚರ್ಚೆಗೆ ಕಾರಣವಾಗಿರುವ ಒಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡೋಣ. ಅದು ಎಂದರೆ ಜಾತಿ ಸಮೀಕ್ಷೆ ಮತ್ತು ಅದರ ಮೇಲೆ ಖರ್ಚಾಗಿರುವ ಬರೋಬ್ಬರಿ 420 ಕೋಟಿ ರೂಪಾಯಿ. ಇಮ್ಯಾಜಿನ್ ಮಾಡಿ ಗೆಳೆಯರೆ, ಒಂದು ರಾಜ್ಯ ಸರ್ಕಾರ ಜನರ ಮನೆ ಬಾಗಿಲಿಗೆ ಬಂದು ನಿಮ್ಮ ಜಾತಿ ಏನು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಿಮ್ಮ ಮಕ್ಕಳ ಶಿಕ್ಷಣ ಹೇಗಿದೆ ಎಂದು ಕೇಳಿದ್ರೆ, ಹೌದು, ಇದೇ ಆಗಿತ್ತು 2015ರಲ್ಲಿ. ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಂದು ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡರು, ಜಾತಿ ಸಮೀಕ್ಷೆ ನಡೆಸಬೇಕು ಎಂದು. ಇದು ಸಾಮಾನ್ಯ ಸಮೀಕ್ಷೆಯಲ್ಲ, ಇದು ರಾಜ್ಯದ ಪ್ರತಿಯೊಂದು ಮನೆಗೆ ತಲುಪಿದ ಒಂದು ಮಹಾಯಜ್ಞ. 50,000ಕ್ಕೂ ಹೆಚ್ಚು ಮಂದಿ ಕಾರ್ಯಕರ್ತರು ಬಿಸಿಲು ಮಳೆ ಯಾವುದನ್ನು ಲೆಕ್ಕಿಸದೆ ಮನೆ ಮನೆಗೆ ತೆರಳಿ ಪ್ರಶ್ನೆ ಕೇಳಿದರು. ನೀವು ಯಾವ ಜಾತಿಗೆ ಸೇರಿದವರು, ನಿಮ್ಮ ಆದಾಯ ಎಷ್ಟು, ಮಕ್ಕಳು ಓದುತ್ತಾರೆಯೇ, ಕೃಷಿ ಜಮೀನು ಇದೆಯೇ? ಒಟ್ಟು 1.3 ಕೋಟಿ ಮನೆಗಳಿಗೆ ಭೇಟಿ ನೀಡಲಾಯಿತು ಮತ್ತು ಇದಕ್ಕಾಗಿ ಖರ್ಚಾದ ಮೊತ್ತ ಬರೋಬ್ಬರಿ 420 ಕೋಟಿ ರೂಪಾಯಿ. ಆದರೆ ಗೆಳೆಯರೇ, ಇದು ಕೇವಲ ಸಮೀಕ್ಷೆಯಲ್ಲ, ಇದು ರಾಜಕೀಯದ ಚದುರಂಗ. ಸಿದ್ದರಾಮಯ್ಯ ಅವರ ಕನಸು ಅಹಿಂದ ಸಮುದಾಯಗಳಿಗೆ ನ್ಯಾಯ. ಆದರೆ ವಿರೋಧಿಗಳು ಹೇಳಿದರು ಇದು ಮತದ ಅಂಕಗಣಿತ, ಜನರನ್ನು ಜಾತಿ ಆಧಾರದಲ್ಲಿ ವಿಭಜಿಸುವ ಆಟ. ಇವತ್ತು ಮತ್ತೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ವರದಿ ಬಹಿರಂಗವಾಗುವ ಒತ್ತಡ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಆದರೆ ವರದಿ ಬಹಿರಂಗವಾದರೆ ಯಾವ ಸಮುದಾಯ ಹೆಚ್ಚು, ಯಾವುದು ಕಡಿಮೆ ಎನ್ನುವುದು ಬೆಳಕಿಗೆ ಬರುತ್ತದೆ. ಹೊಸ ಮೀಸಲಾತಿ ಬೇಡಿಕೆಗಳು ಗಟ್ಟಿಯಾಗುತ್ತವೆ, ರಾಜಕೀಯದ ಸಮೀಕರಣಗಳು ಬದಲಾಗುತ್ತವೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಆಗಬಹುದು. ಸೊ ಜಾತಿ ಸಮೀಕ್ಷೆ ಅನ್ನೋದೇನು, ಅದಕ್ಕೆ ಏಕೆ ಇಷ್ಟು ದೊಡ್ಡ ಮೊತ್ತವನ್ನ ಖರ್ಚು ಮಾಡಲಾಗಿದೆ, ಇದರಿಂದ ಸಾಮಾನ್ಯ ಜನರಿಗೆ ಯಾವ ಲಾಭ ಅಥವಾ ನಷ್ಟ, ಹಾಗೂ ಈ ನಿರ್ಧಾರ ರಾಜಕೀಯವಾಗಿ ಯಾವ ರೀತಿಯ ಪ್ರಭಾವ ಬೀರಬಹುದು, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ. ಜಾತಿ ಸಮೀಕ್ಷೆಯ ಹಿನ್ನೆಲೆ. ಭಾರತದಲ್ಲಿ 1931ರ ನಂತರ, ಅಂದರೆ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಸಂಪೂರ್ಣ ಜಾತಿ ಆಧಾರಿತ ಜನಗಣತಿ ನಡೆದಿತ್ತು. ಆಮೇಲೆ ಕೇಂದ್ರ ಸರ್ಕಾರ ಯಾವತ್ತೂ ಜಾತಿ ಆಧಾರಿತ ಸಮೀಕ್ಷೆ ನಡೆಸಲಿಲ್ಲ. ಆದರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು 2015ರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಸಮಗ್ರ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಎಂಬ ಹೆಸರಿನಲ್ಲಿ ಜಾತಿ ಸಮೀಕ್ಷೆ ಮಾಡಲು ತೀರ್ಮಾನಿಸಿದರು. ಇದಕ್ಕೆ ಜನಪ್ರಿಯವಾಗಿ ಜಾತಿ ಸಮೀಕ್ಷೆ ಅಥವಾ ಕಾಸ್ಟ್ ಸೆನ್ಸಸ್ ಅಂದ್ರು. ಬರೋಬ್ಬರಿ 420 ಕೋಟಿ ರೂಪಾಯಿ ಖರ್ಚು. ಈ ಸಮೀಕ್ಷೆ ನಡೆಸಲು ಸರ್ಕಾರ ಒಟ್ಟು 420 ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಮನೆ ಮನೆಗೆ ಹೋಗಿ ಪ್ರತಿಯೊಂದು ಕುಟುಂಬದ ಜಾತಿ, ಆರ್ಥಿಕ ಸ್ಥಿತಿ, ಶಿಕ್ಷಣ ಹಾಗೂ ಉದ್ಯೋಗ ಇತ್ಯಾದಿ ಮಾಹಿತಿಯನ್ನ ಸಂಗ್ರಹಿಸಲಾಯಿತು. ಸುಮಾರು 1.3 ಕೋಟಿ ಮನೆಗಳಿಗೆ ಭೇಟಿ ನೀಡಿದ ಸಿಬ್ಬಂದಿ, 50,000ಕ್ಕಿಂತ ಹೆಚ್ಚು ಎಣಿಕೆದಾರರು ಕೆಲಸ ಮಾಡಿದ್ರು. ಆದರೆ ಈ ಎಲ್ಲ ಮಾಹಿತಿಯನ್ನ ಸಂಗ್ರಹಿಸಿದರೂ ಕೂಡ ವರದಿ ಇಂದಿಗೂ ಪೂರ್ಣವಾಗಿ ಜನರಿಗೆ ಬಹಿರಂಗವಾಗಿಲ್ಲ.
ಯಾಕೆ ಈ ವಿವಾದ? ರಾಜಕೀಯ ಉದ್ದೇಶ. ಕೆಲವರು ಸಿದ್ದರಾಮಯ್ಯ ಅವರು ಈ ಸಮೀಕ್ಷೆಯನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳಲು ಬಯಸಿದ್ದಾರೆ ಅನ್ನೋ ಆರೋಪ ಮಾಡಿದ್ದಾರೆ. ವಿಶೇಷವಾಗಿ AHINDA ಅಂದರೆ ಅಲ್ಪಸಂಖ್ಯಾತ, ದಲಿತ ಹಾಗೂ ಹಿಂದುಳಿದ ಸಮುದಾಯಗಳ ಬೆಂಬಲ ಪಡೆಯಲು ಈ ಪ್ರಯತ್ನ. ಆರ್ಥಿಕ ವ್ಯಯ 420 ಕೋಟಿ ಖರ್ಚು ಮಾಡಿದ್ರೂ ವರದಿ ಇನ್ನೂ ಬೆಳಕಿಗೆ ಬಂದಿಲ್ಲ. ಜನರ ಹಣ ವ್ಯರ್ಥವಾಗಿ ಹೋದಂತಾಗಿದೆ ಅನ್ನೋ ಟೀಕೆಗಳು ಕೇಳಿಬರುತ್ತಿವೆ. ಸಮುದಾಯಗಳ ಅಸಮಾಧಾನ. ಜಾತಿ ಆಧಾರಿತ ಅಂಕಿಅಂಶ ಬಹಿರಂಗವಾದರೆ ಕೆಲವು ಸಮುದಾಯಗಳಿಗೆ ಲಾಭ, ಕೆಲವರಿಗೆ ನಷ್ಟವಾಗಬಹುದು ಅನ್ನೋ ಭಯವಿದೆ. ಇದರಿಂದ ಸಮಾಜದಲ್ಲಿ ಬಿಕ್ಕಟ್ಟು ಉಂಟಾಗಬಹುದು ಅನ್ನೋ ಅಭಿಪ್ರಾಯ ಕೂಡ ಇದೆ. ಸಿದ್ದರಾಮಯ್ಯ ಅವರ ಸರ್ಕಾರದ ನಿಲುವೇನು? ಸಿದ್ದರಾಮಯ್ಯ ಅವರ ಮಾತಿನ ಪ್ರಕಾರ ಜಾತಿ ಸಮೀಕ್ಷೆಯ ಉದ್ದೇಶ ಸಮಾಜದಲ್ಲಿ ನಿಜವಾದ ಹಿಂದುಳಿದವರನ್ನು ಗುರುತಿಸಿ ಅವರಿಗೆ ನ್ಯಾಯ ಒದಗಿಸುವುದು. ಅವರು ಹೇಳಿದಂತೆ ಈಗಿರುವ ಮೀಸಲಾತಿ ವ್ಯವಸ್ಥೆ 1980ರ ಮಂಡಲ್ ವರದಿ ಆಧಾರದ ಮೇಲೆ ಇದೆ. ಆದರೆ ಆರ್ಥಿಕ, ಶಿಕ್ಷಣ, ಉದ್ಯೋಗ ಕ್ಷೇತ್ರದಲ್ಲಿ ಹಲವು ಬದಲಾವಣೆಗಳಾಗಿವೆ. ಆದ್ದರಿಂದ ಹೊಸ ಅಂಕಿ ಅಂಶಗಳ ಅಗತ್ಯವಿದೆ. ವಿರೋಧ ಪಕ್ಷಗಳ ಪ್ರತಿಕ್ರಿಯೆ. ವಿರೋಧ ಪಕ್ಷಗಳು ಇಷ್ಟು ದೊಡ್ಡ ಮೊತ್ತ ಖರ್ಚು ಮಾಡಿದ್ರೂ ವರದಿ ಬಳಕೆಗೆ ಬರದಿರುವುದು ಜನರಿಗೆ ಮೋಸ ಮಾಡಿದಂತಾಗಿದೆ. ಸರ್ಕಾರದ ಮುಖ್ಯ ಉದ್ದೇಶ ಅಭಿವೃದ್ಧಿ ಕಾರ್ಯಗಳ ಕಡೆ ಗಮನ ಕೊಡಬೇಕು, ಸಮಾಜವನ್ನ ವಿಭಜಿಸುವ ಸಮೀಕ್ಷೆಗಳ ಕಡೆ ಅಲ್ಲ ಎಂದು ಆರೋಪಿಸುತ್ತಿವೆ. ಸೊ ಇದರ ಬಗ್ಗೆ ಜನರ ಅಭಿಪ್ರಾಯ ನೋಡೋದಾದ್ರೆ ಸಾಮಾನ್ಯ ಜನರಲ್ಲಿ ಮಿಶ್ರ ಪ್ರತಿಕ್ರಿಯೆ ಇದೆ. ಕೆಲವರು ಇದು ಅಗತ್ಯವೇ ಸರಿ, ಇದರಿಂದ ಸರ್ಕಾರ ನಿಜವಾದ ಹಿಂದುಳಿದವರಿಗೆ ನೆರವಾಗಬಹುದು ಎನ್ನುತ್ತಿದ್ದಾರೆ. ಇನ್ನು ಕೆಲವರು ಜಾತಿ ವಿಚಾರವನ್ನ ತಂದು ಬಿಡುವುದರಿಂದ ಸಮಾಜದಲ್ಲಿ ಅಸಮಾಧಾನ ಹಾಗೂ ಜಗಳ ಉಂಟಾಗಬಹುದು ಎನ್ನುತ್ತಿದ್ದಾರೆ. ಸೊ ಮುಂದೇನು ಎಂದು ನೋಡೋದಾದ್ರೆ ಈಗ ಮತ್ತೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರುವ ಸಮಯದಲ್ಲಿ ವರದಿಯನ್ನ ಬಹಿರಂಗ ಮಾಡಬೇಕೆಂಬ ಒತ್ತಡ ಹೆಚ್ಚಾಗಿದೆ. ಆದರೆ ವರದಿ ಬಹಿರಂಗವಾದರೆ ಕೆಲವು ಸಮುದಾಯಗಳಿಗೆ ಹೆಚ್ಚು ಮೀಸಲಾತಿ ಬೇಡಿಕೆಗಳು ಬರಬಹುದು. ರಾಜಕೀಯ ಸಮೀಕರಣಗಳಲ್ಲೂ ದೊಡ್ಡ ಬದಲಾವಣೆ ಉಂಟಾಗಬಹುದು. ಹೀಗಾಗಿ ಗೆಳೆಯರೇ, 420 ಕೋಟಿ ರೂಪಾಯಿ ಖರ್ಚು ಮಾಡಿದ ಜಾತಿ ಸಮೀಕ್ಷೆ ಬಗ್ಗೆ ಇಂದಿಗೂ ಪ್ರಶ್ನೆಗಳು ಉಳಿದಿವೆ. ಜನರ ಹಣ ವ್ಯರ್ಥವಾಯಿತೇ? ಇಲ್ಲವೇ ಇದು ನಿಜವಾಗಿಯೂ ಸಮಾಜದ ಹಿತಕ್ಕಾಗಿ ಮಾಡಿದ ಕೆಲಸವೇ? ವರದಿ ಬಹಿರಂಗವಾದ್ರೆ ಕರ್ನಾಟಕದ ರಾಜಕೀಯ ನಕ್ಷೆ ಬದಲಾಗುತ್ತದೆಯೇ? ಈ ಪ್ರಶ್ನೆಗಳಿಗೆ ಉತ್ತರ ಇನ್ನು ಮುಂದಿನ ದಿನಗಳಲ್ಲಿ ಸಿಗಲಿದೆ. ಗೆಳೆಯರೇ, ನಿಮಗೆ ಇದು ಏನನಿಸುತ್ತದೆ? ಜಾತಿ ಸಮೀಕ್ಷೆ ಅಗತ್ಯವಿತ್ತೇ? 420 ಕೋಟಿ ಖರ್ಚು ನ್ಯಾಯವೇ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.